ನಮಸ್ಕಾರ ಪ್ರಿಯ ವೀಕ್ಷಕರೇ, ಇನ್ನೇನು ವಿಜಯದಶಮಿ ಹತ್ತಿರ ಆಗ್ತಾ ಇದೆ. ನಾವಿಂದು ನವರಾತ್ರಿಯ ಏಳನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಇಂದಿನ ವಿಡಿಯೋನಲ್ಲಿ ನಾವು ನವರಾತ್ರಿಯ ಏಳನೆಯ ದಿನದಂದು ಪೂಜಿಸುವ ದೇವಿ ಮಹತ್ವ, ಇತಿಹಾಸ ಹಾಗೂ ಬಣ್ಣದ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಅತ್ಯಗತ್ಯ. ನವರಾತ್ರಿ ಹಬ್ಬವು ದೇವಿಯ 9 ರೂಪಗಳ ಆರಾಧನೆಯ ಹಬ್ಬ. ಪ್ರತಿದಿನಕ್ಕೂ ವಿಶೇಷ ಅರ್ಥವಿದೆ, ವಿಶೇಷ ಬಣ್ಣವಿದೆ ಮತ್ತು ವಿಶೇಷ ರೂಪವಿದೆ. ಇಂದು ನಾವು ಏಳನೆಯ ದಿನದ ಆರಾಧ್ಯ ದೇವಿಯಾದ ಮಹಾದೇವಿಯ ಕಾಳರಾತ್ರಿ ರೂಪದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಿಯು ಪಾರ್ವತಿಯ ಅತ್ಯಂತ ರೌದ್ರ, ಭಯಾನಕ ಮತ್ತು ವಿನಾಶಕಾರಿ ರೂಪ. ಆದರೆ ಭಕ್ತರಿಗೆ ಆಕೆ ಸದಾ ರಕ್ಷಕಿಯಾಗಿ, ಮಂಗಳಕರಿಯಾಗಿ, ಶುಭಂಕರಿಯಾಗಿ ಕಂಗೊಳಿಸುತ್ತಾಳೆ. ಕಾಳರಾತ್ರಿ ದೇವಿಯನ್ನ ಜನರು ಹಲವಾರು ಹೆಸರಿನಿಂದ ಕರೆದಿದ್ದಾರೆ. ಅವಳು ಕಾಳಿ, ಮಹಾಕಾಳಿ, ಭದ್ರಕಾಳಿ, ಭೈರವಿ, ಮೃತ್ಯುರುದ್ರಾಣಿ, ಚಾಮುಂಡ, ಚಂಡಿ, ದುರ್ಗಾ, ರೌದ್ರಿ ಮತ್ತು ಧೂಮ್ರವರ್ಣಿ ಎಂಬ ಹೆಸರಿನಲ್ಲಿ ಅವಳನ್ನು ಭಕ್ತರು ಕರೆದಿದ್ದಾರೆ. ಈ ಹೆಸರುಗಳು ದೇವಿಯ ವಿನಾಶಕಾರಿ ಶಕ್ತಿ, ದೈತ್ಯ ಸಂಹಾರ ಶಕ್ತಿ ಮತ್ತು ಭಕ್ತರ ರಕ್ಷಣೆಯ ಸಂಕೇತವಾಗಿದೆ. ಪುರಾಣಗಳಲ್ಲಿ ಒಂದು ಪ್ರಸಿದ್ಧ ದಂತಕಥೆ ಇದೆ. ಒಮ್ಮೆ ಚಂಡ ಮತ್ತು ಮುಂಡ ಎಂಬ ಭಯಾನಕ ರಾಕ್ಷಸರು ಭೂಮಿ ಮತ್ತು ಸ್ವರ್ಗದಲ್ಲಿ ಅಪಾರ ಹಾನಿಯನ್ನು ಮಾಡತೊಡಗ್ತಾರೆ. ಅವರ ಶಕ್ತಿಯ ಮುಂದೆ ದೇವತೆಗಳೆಲ್ಲರೂ ನಲುಗಿ ಹೋಗ್ತಾರೆ. ಅವರನ್ನು ನಾಶ ಮಾಡಲು ದೇವಿ ತನ್ನ ಭಯಾನಕವಾದ ರೂಪವನ್ನು ತಾಳ್ತಾಳೆ. ಅವಳು ಕತ್ತೆಯ ಮೇಲೆ ಸವಾರಿ ಮಾಡಿ ಭಯಂಕರ ರೂಪದಲ್ಲಿ ಜ್ವಾಲೆಗಳಂತೆ ಕಣ್ಣುಗಳನ್ನು ಹೊಳೆಸುತ್ತಾ ಕೂದಲನ್ನು ಬಿಚ್ಚಿಕೊಂಡು ಆ ರಾಕ್ಷಸರನ್ನ ಅಟ್ಟಿಕೊಂಡು ಹೋಗ್ತಾಳೆ. ಅವರನ್ನ ಹಿಡಿದು ಕಾರಾಗೃಹದಲ್ಲಿಟ್ಟ ನಂತರ ಅವರನ್ನ ಚಾಮುಂಡಾದೇವಿಯ ಬಳಿಗೆ ಕರೆದುಕೊಂಡು ಬರ್ತಾಳೆ. ಅಲ್ಲಿ ಚಾಮುಂಡಾದೇವಿಯು ಚಂಡ ಮತ್ತು ಮುಂಡರನ್ನ ಸಂಹರಿಸ್ತಾಳೆ. ಈ ಕತೆ ಕಾಳರಾತ್ರಿ ದೇವಿಯ ಅಸಾಧಾರಣ ಶಕ್ತಿ ಮತ್ತು ಅವಳ ರೌದ್ರತೆಯ ಸಾಕ್ಷಿಯಾಗಿದೆ. ಕಾಳರಾತ್ರಿ ದೇವಿಯ ರೂಪವನ್ನು ಪುರಾಣಗಳು ಅತ್ಯಂತ ಭಯಾನಕವಾಗಿ ವರ್ಣಿಸುತ್ತವೆ. ಅವಳು ಚತುರ್ಭುಜದವಳು, ಅಂದರೆ 4 ಕೈಗಳನ್ನು ಹೊಂದಿದ್ದಾಳೆ. ಮೇಲಿನ ಬಲಗೈಯಿಂದ ಭಕ್ತರಿಗೆ ವರದಾನವನ್ನು ನೀಡ್ತಾಳೆ. ಕೆಳಗಿನ ಬಲಗೈಯಲ್ಲಿ ಭಯವನ್ನು ತೊಡೆದಾಕುವ ಅಭಯ ಮುದ್ರೆಯನ್ನಾಕಿರ್ತಾಳೆ. ಎಡಗೈಯಲ್ಲಿ ಅವಳು ಖಡ್ಗವನ್ನು ಹಿಡಿದಿರ್ತಾಳೆ. ಮತ್ತೊಂದು ಎಡಗೈಯಲ್ಲಿ ಕಬ್ಬಿಣದ ಸಲಾಕೆಯನ್ನು ಹಿಡಿದಿರ್ತಾಳೆ. ಅವಳ 3 ಕಣ್ಣುಗಳು ಅಗ್ನಿಯಂತೆ ಹೊಳೆಯುತ್ತವೆ. ಮೂಗಿನಿಂದ ಬೆಂಕಿ ಹೊರಹೊಮ್ಮತಾ ಇರ್ತದೆ. ಕೂದಲು ಬಿಚ್ಚಿಕೊಂಡು ಭೂಮಿಯವರೆಗೂ ಹರಿಯುತ್ತದೆ. ಕತ್ತು ತುಂಬ ಮಣಿಹಾರವಿರ್ತದೆ. ದೇಹದ ಮೇಲೆ ರಕ್ತವರ್ಣದ ಕಂಗೊಳಿಸುವ ಆಭರಣವಿರ್ತದೆ. ಅವಳ ವಾಹನವೆಂದರೆ ಎಲ್ಲರಿಂದಲೂ ತಿರಸ್ಕರಿಸಲ್ಪಟ್ಟ ಕತ್ತೆ. ಈ ಭಯಾನಕ ರೂಪವೇ ದೈತ್ಯರಿಗೆ ನಾಶ, ಆದರೆ ಭಕ್ತರಿಗೆ ಆಶೀರ್ವಾದವಾಗಿ ಲಭಿಸಿದೆ. Devi Bhagavata ಪುರಾಣದಲ್ಲಿ ಒಂದು ಪ್ರಸಂಗ ಇದೆ. ಅಂಬಿಕಾದೇವಿಯು ಪಾರ್ವತಿಯ ದೇಹದಿಂದ ಹೊರಬಂದಾಗ ಪಾರ್ವತಿಯ ಚರ್ಮವು ತಕ್ಷಣವೇ ಕಡುಕಪ್ಪು ವರ್ಣಕ್ಕೆ ತಿರುಗುತ್ತದೆ. ಅದರಿಂದ ಅವಳಿಗೆ ಕಾಳಿಕಾ ಅಥವಾ ಕಾಳರಾತ್ರಿ ಎಂಬ ಹೆಸರು ಬರ್ತದೆ.
ಆದರೆ ಪುರಾಣಗಳಲ್ಲಿ ಅವಳನ್ನು ಕೇವಲ ಭಯಾನಕ ರೂಪದಲ್ಲಷ್ಟೇ ನೋಡುವುದಿಲ್ಲ, ಅವಳಿಗೆ ಶುಭಂಕರಿ ಎಂಬ ಹೆಸರನ್ನೂ ಕೊಟ್ಟಿದ್ದಾರೆ. ಶುಭ ಎಂದರೆ ಒಳ್ಳೆಯದು ಎಂದರ್ಥ. ಯಾಕೆಂದರೆ ಅವಳು ತನ್ನ ಭಕ್ತರಿಗೆ ಸದಾ ಮಂಗಳಕರ ಫಲಗಳನ್ನು ನೀಡ್ತಾ ಇರ್ತಾಳೆ. ಅವಳ ಭಯಾನಕ ರೂಪವನ್ನು ನೋಡಿ ದೈತ್ಯರು ನಡುಗುತ್ತಾರೆ. ಆದರೆ ಭಕ್ತರು ಭರವಸೆ, ಧೈರ್ಯ ಮತ್ತು ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡಿದಾಗ ಜೀವನದಲ್ಲಿರುವ ಎಲ್ಲ ಭಯಗಳು ತೊಲಗುತ್ತವೆ, ಅಜ್ಞಾನದಿಂದ ಜ್ಞಾನಕ್ಕೆ ಬೆಳಕು ಸಿಗುತ್ತದೆ. ಈ ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ ದೇವಿಗೆ ವಿಶೇಷ ಪೂಜೆಯನ್ನ ಮಾಡ್ತಾರೆ. ಕೇಸರಿ ಹೂವುಗಳು, ದೀಪ ಹಾಗೂ ಧೂಪದ ಕಡ್ಡಿಗಳಿಂದ ಅಲಂಕರಿಸಲಾಗುತ್ತದೆ. ಕುಂಕುಮ, ಅರಿಶಿನ, ಅಕ್ಷತೆ, ಕೆಂಪು ಹಣ್ಣುಗಳು, ಸಿಹಿ ತಿಂಡಿಗಳು ಹಾಗೂ ನೈವೇದ್ಯ ಇವುಗಳನ್ನು ಅರ್ಪಿಸ್ತಾರೆ. ದೇವಿಯ ಮೂರ್ತಿಯನ್ನು ಕೇಸರಿ ಬಣ್ಣದ ಬಟ್ಟೆಯಿಂದ ಅಲಂಕರಿಸಿ ಭಕ್ತಿಯಿಂದ ಆರತಿ ಮಾಡಲಾಗುತ್ತದೆ. ನಂತರ ಪ್ರಸಾದವನ್ನು ಹಂಚಲಾಗುತ್ತದೆ. ಈ ದಿನ ವಿಶೇಷವಾಗಿ ಬೆಲ್ಲದಿಂದ ಮಾಡಿರುವ ಸಿಹಿ ತಿಂಡಿಗಳನ್ನು ಭಕ್ತಿ ಮತ್ತು ಕೃತಜ್ಞತೆಯ ಸಂಕೇತವಾಗಿ ದೇವಿಗೆ ಅರ್ಪಿಸಲಾಗುತ್ತದೆ. ನವರಾತ್ರಿಯ ಏಳನೆಯ ದಿನದಂದು ನಾವು ಕಾಳರಾತ್ರಿ ದೇವಿಗೆ ಕಿತ್ತಳೆ ಬಣ್ಣದಿಂದ ಆರಾಧಿಸುತ್ತೇವೆ. ಈ ಬಣ್ಣವು ಸ್ನೇಹ, ಶಕ್ತಿ, ಚೈತನ್ಯ, ಹುರಿ ಮತ್ತು ಹಿತಚಿಂತನೆಯ ಪ್ರತೀಕವಾಗಿದೆ. ಕಿತ್ತಳೆ ಬಣ್ಣದಲ್ಲಿ ನಾವು ಭಕ್ತಿಯಿಂದ ದೇವಿಯನ್ನು ಆರಾಧಿಸಿದರೆ ಮನಸ್ಸಿಗೆ ಧೈರ್ಯ ಸಿಗುತ್ತದೆ, ಜೀವನದಲ್ಲಿ ಹೊಸ ಚೈತನ್ಯ ಮೂಡುತ್ತದೆ, ಭಯಗಳನ್ನು ಎದುರಿಸುವ ಶಕ್ತಿ ಬೆಳೆಯುತ್ತದೆ ಹಾಗೂ ಆತ್ಮವಿಶ್ವಾಸ ಹೆಚ್ಚುತ್ತದೆ. ತನ್ನ ಭಯಂಕರ ರೂಪದಲ್ಲಿದ್ದರೂ Kalaratri Devi ತನ್ನ ಭಕ್ತರಿಗಾಗಿ ಶುಭಂಕರಿ ಎಂಬ ಮಂಗಳಕರ ರೂಪವನ್ನು ತಾಳ್ತಾಳೆ ಹಾಗೂ ಜೀವನದಲ್ಲಿ ಯಶಸ್ಸನ್ನು ಅನುಗ್ರಹಿಸುತ್ತಾಳೆ. ತಾಯಿಯು ನಿಮ್ಮ ಜೀವನದ ಎಲ್ಲ ಕತ್ತಲನ್ನು ದೂರ ಮಾಡಿ ಬೆಳಕು, ಧೈರ್ಯ ಮತ್ತು ಸಂತೋಷವನ್ನು ತುಂಬಲಿ ಎಂದು ಕೇಳಿಕೊಳ್ತೇವೆ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏಳನೆಯ ದಿನದ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.